ಮೊದಲನೇದಾಗಿ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಈ ಒಂದು ಸುದ್ದಿಗೋಷ್ಠಿಗೆ ನಾನು ನಿಮ್ಮನ್ನೆಲ್ಲ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ನಾನು ಕೂಡ ಮಾಡ್ತಾ ಬಂದಿರೋದಕ್ಕೆ ನಿಮಗೆ ಧನ್ಯವಾದಗಳನ್ನ ಕೂಡ ಅರ್ಪಿಸಲಿಕ್ಕೆ ಬಯಸ್ತೀನಿ. ಇವತ್ತು ನಾವು ಒಂದು ಪ್ರಮುಖವಾಗಿರ್ತಕ್ಕಂಥ ಕಾಯ್ದೆ, ಗ್ರಾಮೀಣ ಭಾರತದ ನಿರ್ಮಾಣದ ಬಗ್ಗೆ ಏನು ಕಾಯ್ದೆಯನ್ನು ನಾವು ತಂದಿದ್ದೇವೆ ಅಥವಾ ಮೂಲಭೂತವಾಗಿದ್ದಂಥ ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿದ್ದೇವೆ, ಅದರ ಬಗ್ಗೆ ಇವತ್ತು ನಾವು ಮಾತಾಡಲಿಕ್ಕೆ ನಿಮ್ಮನ್ನೆಲ್ಲ ಕೂಡ ಇವತ್ತು ಆಹ್ವಾನವನ್ನು ಮಾಡಿದ್ದೇವೆ. ಈಗಾಗಲೇ ನಿಮಗೆ ಗೊತ್ತಿದೆ, ವಿಬಿ ಜಿ ರಾಮ್ಜಿ ಅಂತ, Viksit Bharat Guarantee for Rozgar and Ajeevika Mission ಗ್ರಾಮೀಣ ಕಾಯ್ದೆ ಅಂತೇಳಿ. ಈಗ ನಾವೊಂದು ಯೋಜನೆ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ. ಇವತ್ತು ಗ್ರಾಮೀಣ ಭಾರತ ಯಾವ ದಿಕ್ಕಿಗೆ ಕಡೆ ಹೋಗಬೇಕು, ಯಾವ ರೀತಿಯಲ್ಲಿ ಅದು ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ಅದು ಒಂದು ತತ್ವ, ಅದು ಘೋಷಣೆ ಅಲ್ಲ. ಯಾವುದೋ ಒಂದು ಕಾಯ್ದೆಯನ್ನು ತಂದು ಅದನ್ನು ಘೋಷಣೆ ಮಾಡುವಂಥ ಸಂಪ್ರದಾಯ ಮಾನ್ಯ Narendra Modi ಜಿಯವರ ನೇತೃತ್ವದ ಸರ್ಕಾರಕ್ಕೆ ಎಂದೂ ಕೂಡ ಇಲ್ಲ. ಮೊದಲನೇದಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ಹೆಸರುಗಳಿಂದ ಹೋದವರಲ್ಲ, ಹೆಸರುಗಳಿಂದ ಘೋಷಣೆಗಳ ಮೂಲಕ ದೇಶವನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಅವರೆಂದೂ ಕೂಡ ನಂಬಿಲ್ಲ, ನಮ್ಮ ಸರ್ಕಾರ ನಂಬಿಲ್ಲ. ನಾವು ಒಂದು ತತ್ವದ ಅಡಿಯಲ್ಲಿ, ಒಂದು ಬದ್ಧತೆಯ ರೂಪದಲ್ಲಿ ಈ ದೇಶವನ್ನು ಕಟ್ಟುವಂಥ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು MG NREGA, Mahatma Gandhi National Rural Employment Guarantee Act 2005ರಲ್ಲಿ ತಂದಿದ್ದಾರೆ. ತಂದಿರುವಂಥ ಉದ್ದೇಶ ಸರಿ ಇದೆ. ನಾನು UPA ಮಾಡಿದ್ದು ಈ ಯೋಜನೆ ಸರಿ ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಆದರೆ 20 ವರ್ಷಗಳು ಕಳೆದಿದೆ ಈ ಆ್ಯಕ್ಟ್ ಬಂದು. ಅವತ್ತಿನ ಗ್ರಾಮೀಣ ಭಾರತ ಏನಿದೆ, 2026ರಲ್ಲಿ ಇವತ್ತಿನ ಭಾರತ ಏನು ಅನ್ನೋಂಥದ್ದು ನಮಗಿನ್ನ ನೀವೆಲ್ಲ ಕೂಡ ಇವತ್ತು ನೋಡ್ತಾ ಇದ್ದೀರಿ. ಇವತ್ತಿನ ಯುವಕ ಯುವತಿಯರ ಕನಸೇನು?
2001ರಲ್ಲಿದ್ದಂಥ ಅವಶ್ಯಕತೆಗಳೇನು, 2005ರಲ್ಲಿದ್ದಂಥ ಅವಶ್ಯಕತೆಗಳೇನು, ಇವೆಲ್ಲವೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಗ್ರಾಮಗಳು ಕೂಡ ಯಾವ ರೀತಿ ಹಿಂದೆ ಇತ್ತು, ಈಗ ಯಾವ ರೀತಿ ಬದಲಾಗಿದೆ, ಅದು ಮೂಲಭೂತ ಸೌಕರ್ಯಗಳಲ್ಲಿರಲಿ, ಇವತ್ತು IT ಕ್ಷೇತ್ರದಲ್ಲಿರಲಿ, ರಸ್ತೆಯ ಅಭಿವೃದ್ಧಿಯಲ್ಲಿರಲಿ, ಎಲ್ಲ ವಿಷಯಗಳಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ವಿಕಸಿತ ಭಾರತದ ಕಡೆ ನಾವು ಈ ದೇಶ ನಮ್ಮ ಮುಂದೆ ಹೋಗ್ತಾ ಇದೆ. ಅದಕ್ಕೇನೆ ಇವತ್ತು ನಾನು ಹೇಳುವಂಥದ್ದು ರಿಲೀಫ್ ಆಧಾರಿತವಾದಂಥ ಮಾದರಿ. ಅಂದರೆ ಕೆಲಸ ಅಂದರೆ ಅಭಿವೃದ್ಧಿ ಮಾತ್ರ ಅಲ್ಲ. ಇವತ್ತು ಹಿಂದೆ UPA ಸರ್ಕಾರ ಏನು ತಿಳ್ಕೊಳ್ತು, ನರೇಗಾ ಅಂತಂದರೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥದ್ದು ಗ್ರಾಮೀಣ ಪ್ರದೇಶದ ಜನರಿಗೆ, ಅಂದರೆ ಜನರಿಗೆ ಕೆಲಸ ಕೊಡುವಂಥದ್ದು, ಬಹಳ ಸರಳವಾಗಿ ಹೇಳಬೇಕು ಅನ್ನೋದಾದ್ರೆ. ಆದರೆ ಅದು ಒಂದೇ ಉದ್ದೇಶ ಇರಬೇಕಾ, ಅಥವಾ ಗ್ರಾಮೀಣ ಭಾರತದ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕೂಡ ಅದರ ಮೂಲ ಉದ್ದೇಶ ಇರಬೇಕು, ಜೊತೆಗೆ ಇರಬೇಕಾಗಿತ್ತು. ಅದು ಅಲ್ಲಾಗಲಿಲ್ಲ. ಯಾಕಾಗಲಿಲ್ಲ? ಅವರು ಮ್ಯಾಂಡೇಸ್ ಅಂತೇಳಿ 100 ದಿನಗಳವರೆಗೂ ಕೂಡ ಗರಿಷ್ಠ ಮಿತಿಯನ್ನು ಹಾಕಿದ್ದಾರೆ. MG ನರೇಗಾದಲ್ಲಿ ಅಡಿಯಲ್ಲಿ 100 ದಿನಗಳು, ಮಾನವ ದಿನಗಳು, ಮಾನವ ಸಂಪನ್ಮೂಲ ದಿನಗಳು ಗರಿಷ್ಠ 100 ದಿನಗಳು ಅಂತ ಹಾಕಿದ್ರು. ಇವತ್ತು ನಮ್ಮಲ್ಲಿ VBG ರಾಮ್ಜಿಯಲ್ಲಿ ಇವ್ರು ಹೇಳ್ತಾರಲ್ಲ ಹೆಸರು ಮಾತ್ರ ಬದಲಾಗಿದೆ ಅಂತ, ಇವತ್ತು ಉದ್ಯೋಗವನ್ನು 100 ದಿನಗಳಿಂದ 125 ದಿನಗಳಿಗೆ ಹೆಚ್ಚಿಗೆ ಮಾಡಿದ್ದೀವಿ. 125 ದಿನಗಳು. ಮತ್ತು ಯಾರು ಬುಡಕಟ್ಟು ಪ್ರದೇಶಗಳಲ್ಲಿ ವಾಸ ಮಾಡುವಂತಹ ಪರಿಶಿಷ್ಟ ಪಂಗಡದ ವ್ಯಕ್ತಿಗಳೇನಿದ್ದಾರೆ ಅಂಥವ್ರಿಗೆ ಇನ್ನೂ ಕೂಡ 25 ದಿವಸ ಜಾಸ್ತಿ ಮಾಡಿದ್ದೀವಿ. ಅಂದರೆ 150 ದಿನಗಳು ಮಾನವ ಸಂಪನ್ಮೂಲ ದಿನಗಳನ್ನು ಹೆಚ್ಚಿಗೆ ಮಾಡಿದೆ ಈ ಒಂದು ಕಾಯ್ದೆ ಅಡಿಯಲ್ಲಿ.